ಸಮಾಜದ ಬಂಧುಗಳು ಸ್ವಾಭಿಮಾನಿಗಳು ಸ್ವಾಮೀಜಿ ಸ್ವಾಮಿ ಸ್ವಾಭಿಮಾನಿಗಳು ಸ್ವಾಭಿಮಾನಿ ಪೆಟ್ಟ ಬಿದ್ದರೆ ಅದನ್ನೇ ಧೈರ್ಯದಿಂದ ಎದುರಿಸುವಂಥದ್ದು ಪೆಟ್ಟು ಕೊಡುವಂಥ ಕೆಲಸ ಸಮಾಜಕ್ಕೆ ಯಾವಾಗ ಬರ್ತೀವಿ ಅದಕ್ಕಾಗಿ ಈಗ ಹೇಳಿದ್ರು ಜಗದೀಶ್ ಹೆಂಡ್ರು ಈಗ ಯಾರೋ ಹೇಳಿದರು ಅವ್ರಿಗೂ ಟಿಕೆಟ್ ಹಾರಿಸಿದ್ರು ನಮಗೂ ಟಿಕೆಟ್ ಹಾರಿಸಿದ್ರು ಏನಂದ್ರೆ ಅದ್ರ ಕಾರಣ ಇಲ್ಲ ಹಿಂದಿಲ್ಲ ಮುಂದಿಲ್ಲ ಅವ್ರ ಟಿಕೆಟ್ ಹಾರಿಸಿದ್ರೆ ಅಶೋಕ್ ಕಟ್ಟಡವ್ರ ಕಾಂಗ್ರೆಸ್ ಹೀಗಾಗಿ ಇವತ್ತು ಒಂದು ಸಲ ಸ್ವಾಭಿಮಾನಕ್ಕೆ ಬಿಟ್ಟ ಬಂದ್ರೆ ಅವ್ರು ನನಗೇ ಗುಡ್ತಾಗ್ಲಿಲ್ಲ ನನಗೆ ತೆಗೆ ತಪ್ಪಿಸಿದ್ರಿಂದ ಇಡೀ ರಾಜ್ಯದಲ್ಲಿ ಏನೊಂದು ಬೆಂಬಲ ಸಿಗ್ತಲ್ಲ ಸಮಾಜದ್ದು ಬಹುಶಃ ಮರಿಲಿಕ್ಕೆ ಸಾಧ್ಯ ಇಲ್ಲ ಮರಿಲಿಕ್ಕೆ ಸಾಧ್ಯ ಅದಕ್ಕಾಗಿ ಸ್ವಾಭಿಮಾನಕ್ಕೆ ಪೆಟ್ಟೆ ಬಂದ್ರೆ ನಾವು ಬಿಡುದಿಲ್ಲ ಅನ್ನುವಂಥದ್ದು ಸಮಾಜ ಬಂದ್ರು ಯಾವಾಗ್ಲೂ ತೋರ್ಸ್ಕೊಂಡು ಇದೆಲ್ಲಾ ರಾಜಕೀಯ ಪಕ್ಷದ ಅರ್ಥ ಮಾಡ್ಕೋಬೇಕು ಬರುವಂತ ಸರಿ ದಾರಿಯಲ್ಲಿ ಹೋಗ್ಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭ ಇಲ್ಲಾಂದ್ರೆ ಇದೇ ರೀತಿ ಪೆಟ್ಟು ಯಾವಾಗ ಬಿಳ್ಕೊಂಡು ಹೋಗ್ತಾರೆ ಅದಕ್ಕಾಗಿ ಆ ರೀತಿ ಸ್ವಾಮಿ ಪೆಟ್ಟು ಬಂದಾಗ ಕೈ ಇಳುವಂತ ಕೆಲಸ ಸಮಾಜಕೊಂಡು ಮಾಡಿದೆ ಅದು ಮುಂದುವರಿಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಬಯ